Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಬಿಗ್ ಬಾಸ್ ಸೀಸನ್ 11ರಲ್ಲೂ ನಟ ಸುದೀಪ್ ಕಾರ್ಯಕ್ರಮದ ನಿರೂಪಕರಾಗಿ ಮುನ್ನಡೆಸಲಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಸೆಪ್ಟೆಂಬರ್ 29ರಿಂದ ಬಿಗ್ ಬಾಸ್ ಕನ್ನಡ 11ನೇ ಸೀಸನ್ ಶುರುವಾಗಲಿದೆ. ಪ್ರತಿ ಸೀಸನ್ನಲ್ಲೂ ಹೊಸತನದಿಂದ ಕೂಡಿರುವ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಈ ಬಾರಿ ಏನಿರಲಿದೆ ವಿಶೇಷ? ಈ ಬಗ್ಗೆ ಬಿಗ್ ಬಾಸ್ ಟೀಮ್ ಸುದ್ದಿಗೋಷ್ಠಿ ನಡೆಸಿ ವಿವರಣೆ ನೀಡಿದೆ. ನಟ ಕಿಚ್ಚ ಸುದೀಪ್ ಕೂಡ ಬಿಗ್ ಬಾಸ್ ಸೀಸನ್ 11ರ ವಿಶೇಷ ಬಗ್ಗೆ ಮಾತನಾಡಿದ್ದಾರೆ. ಕಿರುತೆರೆ, ಸಿನಿಮಾ, ಸೋಷಿಯಲ್ ಮೀಡಿಯಾ, ಮಾಧ್ಯಮ ಕ್ಷೇತ್ರಗಳ ಸ್ಪರ್ಧಿಗಳು ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಸ್ಪರ್ಧಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಬಾರಿ ಸ್ವರ್ಗ ನರಕ ಎನ್ನುವ ಕಾನ್ಸೆಪ್ಟ್ನಲ್ಲಿ ಬಿಗ್ ಬಾಸ್ ಶುರುವಾಗಲಿದೆ. ಬಿಗ್ ಬಾಸ್ ಸೀಸನ್ 1ರಿಂದ ಬಿಗ್ ಬಾಸ್ ಸೀಸನ್ 11ರವರೆಗೂ, ಅಂದರೆ ಒಟ್ಟು 10 ಸೀಸನ್ಗಳನ್ನು ಕೂಡ ನಟ ಸುದೀಪ್ ಅವರೇ ಹೋಸ್ಟ್ ಮಾಡಿದ್ದಾರೆ. ಇದು ಭಾರತದ ಬಿಗ್ ಬಾಸ್ ಕಾರ್ಯಕ್ರಮದ ಇತಿಹಾಸದಲ್ಲೇ ರೆಕಾರ್ಡ್ ಆಗಿದೆ. ಹಲವು ಭಾಷೆಗಳಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ಹಲವು ಭಾಷೆಗಳಲ್ಲಿ ಹೋಸ್ಟ್ ಬದಲಾಗ್ತಿರ್ತಾರೆ. ಆದರೆ ಕನ್ನಡದಲ್ಲಿ ಮಾತ್ರ ಹೋಸ್ಟ್ ಬದಲಾಗಲಿಲ್ಲ. ಸತತವಾಗಿ ಸುದೀಪ್ ಅವರೇ ಕಾರ್ಯಕ್ರಮದ ನಿರೂಪಕರಾಗಿದ್ದಾರೆ. 10 ಸೀಸನ್ ಮಾಡಿದ ಸುದೀಪ್ ಮೊದಲ ಸೀಸನ್ಗೆ ಪಡೆದ ಸಂಭಾವನೆಯನ್ನೇ ಸೀಸನ್ 11ರಲ್ಲೂ ಪಡೆಯುತ್ತಿದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮವನ್ನು ಹೋಸ್ಟ್ ಮಾಡಲು ಕಿಚ್ಚ ಸುದೀಪ್ ಪಡೆಯುವ ಸಂಭಾವನೆ. ಬಿಗ್ ಬಾಸ್ ಹೋಸ್ಟ್ ಮಾಡಲು ನೀವು ಪಡೆಯುತ್ತಿರುವ ಸಂಭಾವನೆ ನಿಮಗೆ ಖುಷಿ ತಂದಿದೆಯಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಸುದೀಪ್, ನಾನು ಈ ಸೀಸನ್ ಹೋಸ್ಟ್ ಮಾಡಲ್ಲ ಎಂದು ಹೇಳಿದ್ದು ಪೇಮೆಂಟ್ ವಿಚಾರಕ್ಕೆ ಅಲ್ಲ. ನನಗೆ ಸಿನಿಮಾಗಳಿದ್ದು ಡೇಟ್ಸ್ ನೀಡಲು ಸಮಸ್ಯೆ ಆಗಿದ್ದ ಕಾರಣ ಈ ನಿರ್ಧಾರಕ್ಕೆ ಬಂದಿದ್ದೆ. ಆದರೆ ಕಾರ್ಯಕ್ರಮದ ಮೇಲಿನ ಪ್ರೀತಿ ಬಿಡಲಿಲ್ಲ ಎಂದರು. 10 ಸೀಸನ್ ನಡೆಸಿಕೊಟ್ಟಿದ್ದೀರಿ. ನೀವು ಮೊದಲ ಸೀಸನ್ನಲ್ಲಿ ಪಡೆದ ಸಂಭಾವನೆಯನ್ನೇ ಈಗಲೂ ಪಡೆಯುತ್ತಿದ್ದೀರಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಸುದೀಪ್, ನಾನು ಒಬ್ಬ ನಟ. ಸಿನಿಮಾಗಾಗಿ ಸಂಭಾವನೆ ಪಡೆಯುತ್ತಿದ್ದೇನೆ. ಈ ಶೋಗೂ ಸಂಭಾವನೆ ಪಡೆಯುವ ಪ್ರತಿಯೊಬ್ಬರಿಗೂ ಅವರದ್ದೇ ಮಾರ್ಕೆಟ್ ಇರುತ್ತೆ. ಅದಕ್ಕೆ ತಕ್ಕಂತೆ ಸಂಭಾವನೆ ನೀಡ್ತಾರೆ ಎಂದು ಸುದೀಪ್ ಹೇಳಿದರು. ಬಿಗ್ ಬಾಸ್ ಶುರುವಾಗುವ ಮುನ್ನ ಕಿಚ್ಚ ಸುದೀಪ್ ಅವರ ಹೆಸರಿನ ಹ್ಯಾಶ್ಟ್ಯಾಗ್ ಪ್ರೋಮೋಗಳಲ್ಲಿ ಇಲ್ಲದ ಕಾರಣ ಸುದೀಪ್ ಹೋಸ್ಟ್ ಮಾಡ್ತಿರೋದು ಡೌಟ್ ಎನ್ನಲಾಗ್ತಿತ್ತು. ಬಳಿಕ ಸುದೀಪ್ ಅವರೇ ನಿರೂಪಣೆ ಮಾಡೋದು ಕನ್ಫರ್ಮ್ ಆಯಿತು. ಇದೀಗ ತಂಡ ಎರಡು ಹೊಸ ಹ್ಯಾಶ್ಟ್ಯಾಗ್ ಅನ್ನು ಬಿಡುಗಡೆಗೊಳಿಸಿದೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ರಾಜಾರಾಣಿ ಫಿನಾಲೆಯಲ್ಲಿ ಸ್ಪರ್ಧಿಗಳು ರಿವೀಲ್ ಆಗ್ತಾರೆ. ಅದು ಕೂಡ ಕೆಲವು ಸ್ಪರ್ಧಿಗಳು ಮಾತ್ರ ರಿವೀಲ್ ಆಗ್ತಾರೆ ಎಂದು ಆಯೋಜಕರು ಮಾಹಿತಿ ಹಂಚಿಕೊಂಡಿದ್ದಾರೆ. ಶನಿವಾರದಂದು ಕೆಲವು ಸ್ಪರ್ಧಿಗಳು ಶೋ ಮುಂಚೆಯೇ ರಿವೀಲ್ ಆಗ್ತಾರೆ. ಮೊಟ್ಟಮೊದಲನೇ ಬಾರಿಗೆ ವಿಭಿನ್ನ ರೀತಿಯಲ್ಲಿ ಸ್ಪರ್ಧಿಗಳ ಹೆಸರು ರಿವೀಲ್ ಆಗ್ತಾರೆ. ಶೋ ಮುಂಚೆಯೇ ವೀಕ್ಷಕರು ವೋಟಿಂಗ್ ಮೂಲಕ ಕೆಲವು ಸ್ಪರ್ಧಿಗಳು ಮನೆಯೊಳಗೆ ಬರ್ತಾರೆ ಎಂದು ಹೇಳಿಕೊಂಡಿದೆ.